ತಾಲ್ಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಕಚೇರಿ ಉದ್ಘಾಟನೆ ಆಗಸ್ಟ್ 14ರ ಬೆಳಗ್ಗೆ 10ಕ್ಕೆ ಹಳೆ ಡಿಸಿ ಕಚೇರಿಯ ಕಟ್ಟಡದಲ್ಲಿರುವ ತಾಲೂಕು ಕಚೇರಿ ಆವರಣದಲ್ಲಿ ನಡೆಯಲಿದೆ ಎಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷ HM ಮಧು ಹೇಳಿದರು.
ಅವರು ಆಗಮಿಸಿದ್ದಾರೆ, ಹಾಗೆ ಇರ್ಫಾನ್ ಇದ್ದಾರೆ, ಆಮೇಲೆ ಎಲಿಜಬೆತ್ ಇದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಈ ಕಚೇರಿಯನ್ನು ಆರಂಭಿಸಲಾಗುತ್ತಿದೆ.
ಶ್ರೀನಿವಾಸ್ ಕರಿಯಣ್ಣನವರು ಕಳೆದ ವಿಧಾನಸಭಾ
ಯೋಜನೆಯ ಫಲಾನುಭವಿಗಳು ಮತ್ತು ಫಲಾನುಭವಿಗಳಿಗಾಗಿ ಬಯಸುವವರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ರಮೇಶ್ ಹೆಗಡೆಯವರು, ನಾವು MN Shivakumar ಅವರು, ಕಲ್ಗೋಡ್ ರತ್ನಾಕರ್ ಅವರು, N Ramesh ಅವರು, ಇಸ್ಮಾಯಿಲ್ ಖಾನ್ ಅವರು 14ನೇ ತಾರೀಕು.
ಗ್ಯಾರಂಟಿ ಯೋಜನೆ
ಇದು 5 ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಲ್ಲಿ ಸಾಧಕ ಬಾಧಕಗಳ ಬಗ್ಗೆ ಅನುಷ್ಠಾನಕ್ಕೆ ನಾನು ಹೇಳೋದು ತಮಗೇನೆಂದರೆ, ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ನಮ್ಮನ್ನು ನೇಮಕ ಮಾಡಿದ್ದಾರೆ. ಇದೊಂದು ಪುಣ್ಯದ ಕೆಲಸ. ಯಾರಿಗೆ ಸಿಗಬೇಕು ಅವರಿಗೆ ಸಿಕ್ಕಿಲ್ಲ ಅಂದ ಕಾಲದಲ್ಲಿ ನಮ್ಮ ಈ ಕಚೇರಿಯಿಂದ ಅವರಿಗೆ ಪ್ರಾಮಾಣಿಕವಾದ ಪ್ರಯತ್ನ ಪಟ್ಟು ಅವರಿಗೆ ಸಿಗೋ ವ್ಯವಸ್ಥೆ ಮಾಡೋದಕ್ಕೆ ಒಂದು ಕಚೇರಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ತಮ್ಮೆಲ್ಲರ ಸಹಕಾರ ಭಾಳ ಬೇಕಾಗಿರುತ್ತೆ. ತಾವು 14ನೇ ತಾರೀಕು 10:30ಗೆ ಬಂದು ಈ ಕಚೇರಿ ಉದ್ಘಾಟನೆಗೆ ತಾವೆಲ್ಲ ಭಾಗವಹಿಸಬೇಕು ಅಂತ ನಾನು ಹೃದಯಪೂರ್ವಕವಾಗಿ ಕೇಳ್ಕೊತೀನಿ.
ತಾಲೂಕಲ್ಲಿ ಎಷ್ಟು ಜನ ಇವರು ಇದ್ದಾರೆ ಸರ್? ಫಲಾನುಭವಿಗಳು ಎಷ್ಟು ಜನ?
ಫಲಾನುಭವಿಗಳು ಸುಮಾರು 80 ಪೈಸಾ 80% ಅಷ್ಟು ಕವರ್ ಆಗಿದೆ. ಇನ್ನು ಯಾರು ಬಿಟ್ಟಿದ್ದಾರೆ ಅವರು ಇದಿದೆ.
ಅಲ್ಲ, ಟೋಟಲ್
ಟೋಟಲ್ ಶಶಿಕುಮಾರ್ ಅದಕ್ಕೆ ಫೈಲ್ ಕೊಡು.
ಏಳನೇದು.
ಏಪ್ರಿಲ್ ತನಕ ಇದೆ. ಅಲ್ಲಿಂದ ಈಗ ಆಫೀಸ್ ಓಪನ್ ಆದಮೇಲೆ ಹೇಳ್ತಾ ಹೋಗ್ತೀವಿ. ಶಿವಮೊಗ್ಗದ್ದು ಫಲಾನುಭವಿಗಳ ಸಂಖ್ಯೆ.